ವಿಶೇಷವಾಗಿ ಬೆಳಗಾಂನಲ್ಲಿ ನಡೀತಕ್ಕಂಥ ಅಧಿವೇಶನದ ಸಂದರ್ಭದಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಘಟನೆ, ಒಬ್ಬ ವಿಧಾನ ಪರಿಷತ್ನ ಸದಸ್ಯರಾಗಿ, ಮಾಜಿ ಸಚಿವರಾಗಿ, ಒಬ್ಬ ಹಿರಿಯ ಶಾಸಕರು ಆಗಿರ್ತಕ್ಕಂಥ ಸಿ ಟಿ ರವಿಯವರ ಮೇಲೆ ಹಲ್ಲೆ, ಆ ಹಲ್ಲೆಯನ್ನು ನಾನು ಖಂಡಿಸ್ತೇನೆ. ಅಲ್ಲಿ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದೂರು ಕೊಟ್ಟಿದ್ದಾರೆ, ಆ ದೂರಿನ ದಾಖಲೆಗಳನ್ನು ನೋಡಿದಾಗ ನಿನ್ನೆ ಸಭಾಪತಿಗಳು ವರದಿಯನ್ನು ಮಾಡಿದ್ದಾರೆ, ಯಾವುದೇ ದಾಖಲಾತಿಗಳು ಸಿಕ್ಕಿಲ್ಲ, ಮುಂದಕ್ಕೆ ಕೊಡ್ತೀವಿ. ಅದರ ಮಧ್ಯೆ ಅದಕ್ಕಿಂತ ಹೊರಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಹೊರಗಿನ ಜನ ಬಂದು ಇವತ್ತು ಹಲ್ಲೆಯನ್ನು ಮಾಡ್ತಕ್ಕಂಥದ್ದು. ವಿಧಾನಸೌಧದೊಳಗೆ ಒಬ್ಬ ಮಾಜಿ ಸಚಿವರಿಗೆ, ಒಬ್ಬ ಶಾಸಕರಿಗೆ ರಕ್ಷಣೆ ಇಲ್ಲ ಅಂತ ಆದರೆ ಈ ರಾಜ್ಯದಲ್ಲಿ ಸರ್ವಸಾಮಾನ್ಯ ಜ- ವ್ಯಕ್ತಿಗಳ ಗತಿಯೇನು, ಪಾಡೇನು? ಸಿದ್ದರಾಮಣ್ಣ ಸರ್ಕಾರ ರಾಜ್ಯದಲ್ಲಿ ಬಂದ ಮೇಲೆ ಒಂದು ಗೂಂಡಾ ರಾಜ್ಯ ಪ್ರಾರಂಭ ಆಗಿದೆ. ಈ ರೀತಿಯ ಪ್ರವೃತ್ತಿಗಳು ಅತಿ ಹೆಚ್ಚಾಗಿದೆ. ಸಭಾ ಮರ್ಯಾದೆ ಎಲ್ಲ ಗೌರವಗಳನ್ನ ಗಾಳಿಗೆ ತೂರಿ ಒಬ್ಬ ಶಾಸಕರನ್ನ ಬಂಧನ ಮಾಡತಕ್ಕಂಥದ್ದು, ಬಂಧನ ಮಾಡಿ ಅವರನ್ನು ನಡ್ಸ್ಕೊಂಡಿರ್ತಕ್ಕಂಥ ರೀತಿ ಇದೆಯಲ್ಲ, ಇದು ಬಹಳ ಹೇಯವಾಗಿರ್ತಕ್ಕಂಥ, ಖಂಡನೀಯವಾಗಿರ್ತಕ್ಕಂಥ ಕಾಂಗ್ರೆಸ್ಸಿನ ದ್ವೇಷದ ರಾಜಕಾರಣಕ್ಕೆ ಇದೊಂದು ಗುರುತಾಗಿದೆ. ಸಂವಿಧಾನದ ಬಗ್ಗೆ ಅತಿ ಹೆಚ್ಚು ಮಾತನಾಡುವಂಥ ಕಾಂಗ್ರೆಸ್ ನಿನ್ನೆ ದೆಹಲಿ ಮತ್ತು ಕರ್ನಾಟಕದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಮಾಡಿದೆ, ಸಂವಿಧಾನಕ್ಕೆ ಅಗೌರವವನ್ನು ತೋರುವಂಥ ಕೆಲಸವನ್ನು ಮಾಡಿದೆ. ಈ ದೇಶದ ರಾಷ್ಟ್ರಭಕ್ತರ ಹೃದಯ ಆಗಿರ್ತಕ್ಕಂಥ ಲೋಕಸಭೆಯ ಒಳಗಡೆ ರಾಹುಲ್ ಗಾಂಧಿಯವರ ವರ್ತನೆ, ಅಲ್ಲಿರ್ತಕ್ಕಂಥ ಸಂಸದರ ಮೇಲೆ ಮಾಡಿರ್ತಕ್ಕಂಥ ಹಲ್ಲೆ, ಇದು ಖಂಡನೀಯ. ಒಬ್ಬ ವಿರೋಧ ಪಕ್ಷದ ನಾಯಕರಾಗಿ, ಅತಿದೊಡ್ಡ ರಾಷ್ಟ್ರೀಯ ಪಾರ್ಟಿಯ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಚಾರ ಅಂತ ಹೇಳಬಲ್ಲೆ. ಹಾಗಾಗಿ ತತ್ಕ್ಷಣ ರಾಹುಲ್ ಗಾಂಧಿಯವರ ಮೇಲೆಯೂ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬೇಕು. ವಿಶೇಷವಾಗಿ ಬೆಳಗಾಂನಲ್ಲಿ ನಡೀತಕ್ಕಂಥ ಅಧಿವೇಶನದ ಸಂದರ್ಭದಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಘಟನೆ, ಒಬ್ಬ ವಿಧಾನ ಪರಿಷತ್ನ ಸದಸ್ಯರಾಗಿ, ಮಾಜಿ ಸಚಿವರಾಗಿ, ಒಬ್ಬ ಹಿರಿಯ ಶಾಸಕರು ಆಗಿರ್ತಕ್ಕಂಥ ಸಿ ಟಿ ರವಿಯವರ ಮೇಲೆ ಹಲ್ಲೆ, ಆ ಹಲ್ಲೆಯನ್ನು ನಾನು ಖಂಡಿಸ್ತೇನೆ. ವಿಧಾನಸಭೆಯ ಒಳಗೆ ನಡೀತಕ್ಕಂಥ ಎಲ್ಲ ಚರ್ಚೆಗಳು ಸಭಾಪತಿಗಳ ಅಂಗಳದ ಒಳಗೆ ಇರ್ತಕ್ಕಂಥ ಗ ವಿಚಾರ. ಹಾಗಾಗಿ ಸಭಾಪತಿಗಳು ಕೊಟ್ಟಿರ್ತಕ್ಕಂಥ ರೂಲೇ ಅಂತಿಮ.
ಅಲ್ಲಿ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ದೂರು ಕೊಟ್ಟಿದ್ದಾರೆ, ಆ ದೂರಿನ ದಾಖಲೆಗಳನ್ನು ನೋಡಿದಾಗ ನಿನ್ನೆ ಸಭಾಪತಿಗಳು ವರದಿಯನ್ನು ಮಾಡಿದ್ದಾರೆ, ಯಾವುದೇ ದಾಖಲಾತಿಗಳು ಸಿಕ್ಕಿಲ್ಲ, ಮುಂದಕ್ಕೆ ನೋಡ್ತೀವಿ ಅಂತ. ಅದರ ಮಧ್ಯೆ ಅದಕ್ಕಿಂತ ಹೊರಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಹೊರಗಿನ ಜನ ಬಂದು ಇವತ್ತು ಹಲ್ಲೆಯನ್ನು ಮಾಡ್ತಕ್ಕಂಥದ್ದು. ವಿಧಾನಸೌಧದೊಳಗೆ ಒಬ್ಬ ಮಾಜಿ ಸಚಿವರಿಗೆ, ಒಬ್ಬ ಶಾಸಕರಿಗೆ ರಕ್ಷಣೆ ಇಲ್ಲ ಅಂತ ಆದರೆ ಈ ರಾಜ್ಯದಲ್ಲಿ ಸರ್ವಸಾಮಾನ್ಯ ಜ ವ್ಯಕ್ತಿಗಳ ಗತಿಯೇನು, ಪಾಡೇನು? ಸಿದ್ದರಾಮಣ್ಣ ಸರ್ಕಾರ ರಾಜ್ಯದಲ್ಲಿ ಬಂದ ಮೇಲೆ ಒಂದು ಗೂಂಡಾ ರಾಜ್ಯ ಪ್ರಾರಂಭ ಆಗಿದೆ. ಈ ರೀತಿಯ ಪ್ರವೃತ್ತಿಗಳು ಅತಿ ಹೆಚ್ಚಾಗಿದೆ. ಒಂದು ಕಡೆಯಿಂದ ಕಾಂಗ್ರೆಸ್ಸಿನ ಗೂಂಡಾಗಳಿಗೆ ಧೈರ್ಯ ತುಂಬುವಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಎರಡನೇದು, ಭಯೋತ್ಪಾದಕರಿಗೂ ಈ ರೀತಿಯ ಧೈರ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಯಾವತ್ತು ಕಾಂಗ್ರೆಸ್ ಅತಿ ಹೆಚ್ಚು ಸ್ಥಾನಗಳನ್ನು ಪಡೀತೋ, ಮೆರವಣಿಗೆ ಪ್ರಾರಂಭ ಆಯಿತು, ಆವತ್ತಿಂದ ಪಾಕಿಸ್ತಾನ ಜಿಂದಾಬಾದ್ ಹಾಕಿರ್ತಕ್ಕಂಥ ಘೋಷಣೆಗಳು ಹೊರಗಡೆ, ವಿಧಾನಸಭೆ ಒಳಗೆ ಹಾಕಿರ್ತಕ್ಕಂಥ ಘೋಷಣೆ, ರಾಷ್ಟ್ರ ವಿರೋಧಿ ಘೋಷಣೆ, ಇಂಥ ಯಾವ ವ್ಯಕ್ತಿಗಳನ್ನು ಬಂಧಿಸಿದ್ದು ಕಂಡಿಲ್ಲ. ಆದರೆ ನಿನ್ನೆ ಏಕಾಏಕಿ ಸಭಾ ಮರ್ಯಾದೆ ಎಲ್ಲ ಗೌರವಗಳನ್ನು ಗಾಳಿಗೆ ತೂರಿ ಒಬ್ಬ ಶಾಸಕರನ್ನು ಬಂಧನ ಮಾಡ್ತಕ್ಕಂಥದ್ದು, ಬಂಧನ ಮಾಡಿ ಅವರನ್ನು ನಡ್ಸ್ಕೊಂಡಿರ್ತಕ್ಕಂಥ ರೀತಿ ಇದೆಯಲ್ಲ, ಇದು ಬಹಳ ಹೇಯವಾಗಿರ್ತಕ್ಕಂಥ, ಖಂಡನೀಯವಾಗಿರ್ತಕ್ಕಂಥ ಕಾಂಗ್ರೆಸ್ಸಿನ ದ್ವೇಷದ ರಾಜಕಾರಣಕ್ಕೆ ಇದೊಂದು ಗುರುತು ಆಗಿದೆ. ಇವತ್ತು ಸಿದ್ದರಾಮಣ್ಣ ಸರ್ಕಾರ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ. ಯಾವುದೇ ರೀತಿಯ ಹೇಳಿಕೆಗಳನ್ನು ಇನ್ನೂ ಸಭಾಪತಿಗಳು ಬ ಸ್ಪಷ್ಟಪಡಿಸಲಿಲ್ಲ. ಹಾಗಾಗಿ ಅವರನ್ನು ಯಾವುದೇ ಕಾನೂನಾತ್ಮಕವಾಗಿ ಬಂಧನ ಮಾಡುವಂಥ ಹಕ್ಕಿಲ್ಲ. ಅದರ ಬಂಧನ ಮಾಡಿದರೂ ಸಮೇತ ಅವರಿಗೆ ನೋಟಿಸ್ ಕೊಟ್ಟಿಲ್ಲ. ಬಂಧನ ಮಾಡಿದ ಮೇಲೆ ಅವರನ್ನು ಬೆಳಗಾವಿಯಿಂದ ಖಾನಾಪುರ ತಗೊಂಡೋಗಿರ್ತಕ್ಕಂಥದ್ದು, ಖಾನಾಪುರದಿಂದ ಇಡೀ ರಾತ್ರಿ ಸುಮಾರು ನಾಲ್ನೂರು ಕಿಲೋಮೀಟರ್ಗಳ ಸುತ್ತಾಟವನ್ನು ಮಾಡಿಸಿರ್ತಕ್ಕಂಥದ್ದು, ಇಡೀ ರಾತ್ರಿ ತಿರುಗಿಸಿರ್ತಕ್ಕಂಥ, ಕುಡಿಯುವುದಕ್ಕೆ ನೀರು ಕೊಡದೇ ಇರತಕ್ಕಂಥದ್ದು. ಯಾವ ರಾಜ್ಯದಲ್ಲಿದ್ದೀವಿ ನಾವು? ಇವತ್ತು ಜಂಗಲ್ ರಾಜ್ಯ ನಿರ್ಮಾಣ ಆಗಿದೆ, ಗುಂಡಾ ರಾಜ್ಯ ಆಗಿದೆ. ಒಬ್ಬ ಶಾಸಕರಿಗೆ ಈ ರೀತಿಯ ಅವಮಾನಗಳನ್ನು ಮಾಡ್ತಕ್ಕಂಥದ್ದು ಇಡೀ ರಾಜ್ಯದಲ್ಲಿ ಇದು ಈ ರೀತಿಯ ಘಟನೆ ನಡೆದಿರ್ತಕ್ಕಂಥ ಮೊತ್ತ ಮೊದಲ ಬಾರಿಗೆ. ಕಾಂಗ್ರೆಸ್ನ ಆಡಳಿತದ ವೈಫಲ್ಯವನ್ನು ಮುಚ್ಚಿ ಹಾಕುವುದಕ್ಕೆ ಕಳೆದ ಒಂದೂವರೆ ವರ್ಷಗಳಲ್ಲಿ ಈ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆದಿಲ್ಲ, ಯಾವುದೇ ಕೊಲೆಗಳು ಇಂತಹ ಕೃತ್ಯಗಳು ನಡೆದ ಘಟನೆಗಳನ್ನು ಆರೋಪಿಗಳನ್ನು ಬಂಧಿಸುವಲ್ಲಿ ಈ ಸರ್ಕಾರ ವಿಫಲ ಆಗಿದೆ. ಇದೆಲ್ಲವನ್ನು ಮುಚ್ಚಿ ಹಾಕುವುದಕ್ಕೆ ನಿನ್ನೆ ಸಿ ಟಿ ರವಿ ಅವರನ್ನು ಬಂಧನ ಮಾಡುವಂಥ ದೊಡ್ಡದಾಗಿರ್ತಕ್ಕಂಥ ಸಾಧನೆ ಮಾಡಿದ್ದೇವೆ ಅನ್ನೋಂಥ ಹೆಮ್ಮೆಯನ್ನು ತೋರಿಸುವುದಕ್ಕೆ ಈ ಕೆಲಸ ಮಾಡಿದೆ ಅಂತ ಅನಿಸ್ತದೆ.
ಒಬ್ಬ ಜನಪ್ರತಿನಿಧಿಯ ಮೇಲೆ ಈ ರೀತಿಯ ಬಂಧನ, ಅವರನ್ನು ನಡೆಸ್ಕೊಂಡ ರೀತಿ ಖಂಡನೀಯ. ಭಾರತೀಯ ಜನತಾ ಪಾರ್ಟಿ ಇದನ್ನು ಗಂಭೀರವಾಗಿ ತಗೊಂಡಿದೆ, ತಗೋಬೇಕು. ಮತ್ತು ನಿನ್ನೆ ಅಲ್ಲಿ ನಡೆದಿರ್ತಕ್ಕಂಥ ಹಲ್ಲೆಯಲ್ಲಿ ಆರೋಪಿಗಳು ಯಾರ್ಯಾರಿದ್ದಾರೆ ಅವರನ್ನು ಇನ್ನೂ ಬಂಧಿಸಿದ ಘಟನೆಗಳು ಕಾಣ್ತಾ ಇಲ್ಲ. ಸಿ ಟಿ ರವಿಯವರು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ದೂರು ಕೊಟ್ಟಿದ್ದಾರೆ, ಆ ದೂರು ಏನಾಗಿದೆ ಗೊತ್ತಾಗಿಲ್ಲ. ವಿನಯ್ ಕುಲಕರ್ಣಿ ಮೇಲೆ ಕೇಸಿದೆ, ಯಾಕೆ ಈ ರೀತಿ ವಿನಯ್ ಕುಲಕರ್ಣಿಯನ್ನು ಬಂಧನ ಮಾಡಿಲ್ಲ? ಮಹಿಳೆಯೇ ಕೇಸ್ ಕೊಟ್ಟಿದ್ದಾರೆ, ರೇಪ್ ಕೇಸಿದೆ. ಒಬ್ಬ ಅಧಿಕಾರಿ ಕಳೆದ ತಿಂಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ, ಸಚಿವರ ಹೆಸರು ಬರೆದು ಹಾಕಿದ್ದಾನೆ. ನೇರವಾಗಿ ಆತ್ಮಹತ್ಯೆಗೆ ಕಾರಣ ಆ ಸಚಿವರು ಅಂತ ಹೇಳಿದ್ದಾರೆ, ಯಾಕೆ ಆ ಸಚಿವರ ಬಂಧನ ಆಗಿಲ್ಲ? ಸಿದ್ದರಾಮಣ್ಣ ಸರ್ಕಾರ ಬಂದ ಮೇಲೆ ಬೆಳಗಾಂನಲ್ಲಿ ಒಬ್ಬರು ಸಂತರ ಹತ್ಯೆ ಆಗಿದೆ, ಜೈನ ಸಂತರದ್ದು. ಅದರ ಆರೋಪಿಗಳನ್ನು ಈ ರೀತಿ ಯಾಕೆ ಯಾಕೆ ಬಂಧಿಸಿಲ್ಲ? ಕೊಲೆ ಆರೋಪಿಗಳನ್ನು ಈ ರೀತಿ ಬಂಧಿಸಿಲ್ಲ, ಅತ್ಯಾಚಾರಿಗಳನ್ನು ಬಂಧಿಸಿಲ್ಲ. ಒಬ್ಬ ವಿಧಾನ ಪರಿಷತ್ನ ಸದಸ್ಯರನ್ನು, ಒಬ್ಬ ಹಿರಿಯ ರಾಜಕಾರಣಿಯನ್ನು ಈ ರೀತಿ ಬಂಧಿಸಿರ್ತಕ್ಕಂಥದ್ದು ಏನೋ ಅವರು ಟೆರರಿಸ್ಟಾ, ಭಯೋತ್ಪಾದಕರವರು ಹೇಳಿದರೆ ನಿಮ್ಮ ದ್ವೇಷದ ರಾಜಕಾರಣ ಇವತ್ತು ಹೊರಬಿದ್ದಿದೆ. ಈ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ನ ಒಳಜಗಳ ಏನಿದೆ, ಈ ಅಧಿವೇಶನ ಮುಗ್ದ ಕೂಡಲೇ ಡಿ ಕೆ she ಅವರು ಮುಖ್ಯಮಂತ್ರಿ ಆಗ್ತಾರೆ, ಸಿದ್ದರಾಮಣ್ಣನ ಒಳಜಗಳಗಳು ಹೊರಬರ್ತದೆ ಅನ್ನುವಂಥದ್ದು ಗೊತ್ತಿತ್ತು. ಅದನ್ನು ಮುಚ್ಚಿ ಹಾಕುವುದಕ್ಕೆ ಸಣ್ಣ ಘಟನೆಯನ್ನು ದೊಡ್ಡದು ಮಾಡಿ ಈ ರೀತಿಯ ಕೃತ್ಯವನ್ನು ಮಾಡಿದೆ ಈ ಸರ್ಕಾರ ಅಂತ ನನಗೆ ಅನ್ನಿಸ್ತದೆ. ಇವತ್ತು ಸಭಾಪತಿಗಳು ಆ ಘಟನೆಯನ್ನು ಮತ್ತು ಅದನ್ನು ತನಿಖೆ ಮಾಡಿ ಆ ಹೇಳಿಕೆ ಆಡಿಯೋ ಅಥವಾ ವಿಡಿಯೋ ಹೊರಬರುವವರೆಗೆ ಸರ್ಕಾರ ಕಾಯಬೇಕಿತ್ತು. ಅದನ್ನು ಕಾಯದೆ ಮಾಡಿರ್ತಕ್ಕಂಥ ಈ ಘಟನೆ ಇದೊಂದು ದ್ವೇಷದ ರಾಜಕಾರಣ, ಇದನ್ನು ನಾನು ಖಂಡಿಸ್ತೇನೆ. ನೋಡಿ, ಮೊದಲಿಗೆ ಆ ಘಟನೆ ನಡೆದಿರ್ತಕ್ಕಂಥದ್ದು ವಿಧಾನಸಭೆ ವಿಧಾನ ಪರಿಷತ್ನ ಒಳಗಡೆ. ಸಭಾಪತಿಗಳು ನಿನ್ನೆ ರೂಲ್ ಕೊಟ್ಟಿದ್ದಾರೆ, ಇದರ ಆಡಿಯೋ ಇಲ್ಲ ವಿಡಿಯೋ ಇಲ್ಲ, ತನಿಖೆ ಬಂದು ಹೊರ ಬಂದ ಮೇಲೆ ಘಟನೆಗಳಾಗಿದ್ದರೆ ಅಂಥದ್ದು ಯಾರೇ ಹೇಳಿದರೂ ತಪ್ಪು ಅಂತ ಹೇಳ್ಬೋದು. ಆದರೆ ಅದು ಹೊರಬರುವವರೆಗೆ ಅದು ತನಿಖೆ ಆಗಬೇಕು, ಅದು ಪೂರ್ತಿಯಾಗಿ ಹೊರಗೆ ಬರಲಿ, ಅಲ್ಲಿವರೆಗೆ ಸರ್ಕಾರವೂ ಕಾಯಬೇಕಿತ್ತಲ್ಲ.
ಸುವರ್ಣಸೌಧದೊಳಗೆ ಒಂದು ರೀತಿ ಪರಿಷತ್ ಸದಸ್ಯರು ಹಲ್ಲೆ.
ನೋಡಿ, ಇದು ಸುವರ್ಣಸೌಧದ ಒಳಗೆ ಜನ ಒಳಗೆ ಬಂದು ಹೊಡಿತಾರೆ ಹೇಳಿದರೆ, ಇವತ್ತು ಅದರ ಒಳಗೆ ರಕ್ಷಣೆ ಇಲ್ಲ ಹೇಳಿದರೆ, ಶಾಸಕರಿಗೆ ರಕ್ಷಣೆ ಇಲ್ಲ, ಸಚಿವರುಗಳಿಗೆ ರಕ್ಷಣೆ ಇಲ್ಲ ಹೇಳಿದರೆ ಅದರ ಒಳಗೆ ಈ ರಾಜ್ಯದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಆಡಳಿತ ವೈಫಲ್ಯಗಳನ್ನು ಎದ್ದು ಕಾಣ್ತವೆ. ಈ ರಾಜ್ಯದಲ್ಲಿ ಪೊಲೀಸರನ್ನು ಗೃಹ ಸಚಿವರ ಕೂಲಿ ಆಳುಗಳನ್ನಾಗಿ ಮಾಡಿಟ್ಟಿದ್ದಾರೆ ಅಂತ ಅನಿಸ್ತದೆ. ಸಿ ಟಿ ಅವರ ಸಿ ಟಿ ರವಿಯವರ ಜೊತೆ ಇಡೀ ಭಾರತೀಯ ಜನತಾ ಪಾರ್ಟಿ ಇದೆ, ನಮ್ಮ ಎಲ್ಲ ಕಾರ್ಯಕರ್ತರಿದ್ದಾರೆ. ಸಿ ಟಿ ರವಿಯವರಿಗೆ ಆಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಮ್ಮ ಪೂರ್ಣವಾಗಿರ್ತಕ್ಕಂಥ ಹೋರಾಟಗಳಿದೆ, ನಾವೆಲ್ಲರೂ ಅವರ ಪರವಾಗಿ ನಿಲ್ತೇವೆ.
ಹೋರಾಟ ಹೇಗಿರುತ್ತೆ?
ನಾವು ಕೂ ತಕ್ಷಣ ಕೂತು ಯೋಚನೆ ಮಾಡಿ ಚರ್ಚೆ ಮಾಡಿ ಈ ಹೋರಾಟವನ್ನು
ಇಲ್ಲಿಂದ ಬೆಂಗಳೂರಿಗೆ ಅದು ಶಿಫ್ಟ್ ಆಗಿದೆ ಇದು.
ಆಗಿದೆ. ಇವತ್ತು ರಾಜ್ಯಾಧ್ಯಕ್ಷರು ಚರ್ಚೆ ಮಾಡ್ತಾರೆ, ರಾಜ್ಯಾಧ್ಯಕ್ಷರ ಜೊತೆ ನಾವು ಚರ್ಚೆ ಮಾಡ್ತೀವಿ. ಮುಂದಿನ ತೀರ್ಮಾನಗಳನ್ನು ತಗೋತೀವಿ. ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ತಗೊಂಡು ಮುಂದಿನ ದಿನಗಳಲ್ಲಿ ಯಾರಿಗೂ ಈ ರೀತಿ ಅಪಮಾನಗಳಾಗದ ರೀತಿಯಲ್ಲಿ ನಾವು ನೋಡ್ತೀವಿ.